Hi, hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಇನ್ನು ಯಾರು ಲಾಸ್ಟ್ ವ್ಲಾಗ್ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಇವತ್ತಿನ ವ್ಲಾಗ್ ರ್ಯಾಂಡಮ್ ಆಗಿ ಹೋಗುತ್ತೆ. ಒಂದು ಸ್ಪೆಷಲ್ ಏನಂದರೆ ಪ್ರಮೋದ್ ಅವ್ರು ಬರ್ತಾ ಇದ್ದಾರೆ. ನಾಳೆ ನಾನು ಮಡಿಕೇರಿಗೆ ಹೊರಟ್ವಿ ನಾನು ಶ್ರೇಯಾಂಶ್, ಹಾಗಾಗಿ ಕರ್ಕೊಂಡು ಹೋಗ್ಲಿಕ್ಕೆ. ಇವಾಗ ಸದ್ಯಕ್ಕೆ ಕೆಳಗೆ ಹೋಗೋಣ. ಅಮ್ಮ ಏನು ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಓಕೆ, ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಕೂತಿದ್ದೀನಿ. ಬ್ರೇಕ್ಫಾಸ್ಟಿಗೆ ಇವತ್ತು ನಂದು ಫೇವ್ರೆಟ್, ಶ್ರೇಯಾಂಶಿಂದು ಫೇವ್ರೆಟ್ ಮೈದಾ ಚಪಾತಿ, ಚಟ್ನಿ ಮತ್ತು <laughs> ಕುಂಬಳಕಾಯಿ ಪಲ್ಯ. ನನಗೆ ಬಾಯಲ್ಲಿ ನೀರು ಬರ್ತಾ ಉಂಟು. ಚೆನ್ನಾಗಿರುತ್ತೆ ಇದು ಕಾಂಬಿನೇಷನ್, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಇವತ್ತು ಲಾಸ್ಟ್ ನಮ್ಮ ಮನೇಲಿ, ಇವತ್ತು ನಾಳೆ ಲಾಸ್ಟ್ ಬ್ರೇಕ್ಫಾಸ್ಟ್. ನಾಳೆ ನಾನು ಮಡಿಕೇರಿ ಹೊರಡ್ತಾ ಇದ್ದೀನಿ, ಬೇಜಾರಾಗ್ತಾ ಇದೆ. ಶ್ರೇಯಾಂಶ್ನ ಕ್ಯಾಪ್ಚರ್ ಮಾಡಬೇಡ, ಅವ್ನು ಸುಸು ಮಾಡಿದ್ದಾನೆ ಬೆಡ್ಡಲ್ಲಿ, ಫುಲ್ ಡ್ರೆಸ್ ಬಿಚ್ಚಿ ಫುಲ್ ಬೆತ್ತಲೆಯಲ್ಲಿದ್ದಾನೆ. ಅಮ್ಮ ಇವಾಗ ಚಪಾತಿಯಾಗಿ ರೊಟ್ಟಿ ಮಾಡ್ತಿದ್ದಾರೆ. ಇವನು ಬಂದು ರೊಟ್ಟಿಯಲ್ಲಿ ಸ್ವಲ್ಪ ಎಲ್ಲ ಹಿಟ್ಟೆಲ್ಲ ಇಲ್ಲಿ ನೋಡಿ ಕಿತ್ತಿಟ್ಕೊಂಡು ಏನು ಮಾಡ್ತಾ ಇರೋದು ಸನ್ನಿ? ಸ್ನೇಕ್ ಮಾಡ್ತಾ ಇದ್ದಾನೆ <laughs> ನೋಡಿ. ರೊಟ್ಟಿ ಆಗ್ತಾ ಇದೆ, ರೊಟ್ಟಿ
ಸ್ನೇಕ್ ಸ್ನೇಕ್ ಮಾಡ್ತಿದ್ದೀರಾ ರಾಜ? ಸ್ನೇಕ್.
ಬುಸ್ಯು I ಬುಸ್ಯು. ಶ್ರೇಯಾಂಶ್ ಬ್ರೇಕ್ಫಾಸ್ಟ್ ಮಾಡೋಕೆ ತುಂಬಾ ಆಟ ಆಡಿಸ್ತಿದ್ದಾನೆ ಪಾಪ. ಅಮ್ಮ ಬೆಳಗ್ಗೆಯಿಂದ 1 ಅವರ್ ಆಯ್ತು ಇವಾಗ ತಿನ್ಸೋಕೆ ಸ್ಟಾರ್ಟ್ ಮಾಡಿ. ಸಣ್ಣ ಮಗು ಇರ್ಬೇಕಾದ್ರೆ ಇಲ್ಲಿ ತಂದಿಟ್ಟಿದ್ದೀವಿ ಬಾಟಲ್ ನಿಪ್ಪಲ್, ಅದೆಲ್ಲ ಹಾಲು ಹಾಕ್ಕೊಟ್ಟು ತಿಂತೀನಿ ಅಂತ ಹೇಳ್ಬಿಟ್ಟು ಇವಾಗ ಆಟ ಆಡಿಸ್ತಾ ಇರೋದು ನೋಡಿ.
ನಡಿ ನಡಿ ನಡಿ.
ತಿನ್ನಿಟ್ಲ ಬನ್ನ ಇಪ್ಪ, ನಾನು ಎಡ್ತು ಬೇಕ್ಯು ಬೇಗ ಅದು ತಿನ್ನಿಟ್ಟು
ಈ ಕುಡಿಯೋಕೆ ಬರ್ತದೆ. ಇದು ತಿಂದಿಟ್ಟು ಕುಡಿಚೋಳಿ. ನಡಿ ನಡಿ ರಾಜ.
ತಿನ್ನು ತಿನ್ನಿ ಸನ್ನಿ.
ಇದಾ ಇದೊಂದು, ಇದು രണ്ട്, ಟೂ ಟೂ ಆ ಥರನೇ. ಹಾಂ, ಕುಚ್ಚೋಳಿ. ಇದೊಂದು, ಹಾಂ, ಟೂ, ಇದೊಂದು, ಇದಾ ಇದೊಂದು, ಇದೊಂದು, ಟೂ.
ಸೂಪರ್ ಉಂಟಾ? ಅದು ಫಸ್ಟ್ ಮೀಂಗಿಟ್ಟಾಯ ಪಿನ್ನೆ ಇದನ್ನ ಬಾಯಲ್ಲಿ ಇಡೋಣ, ಇಲ್ಲಾಂದ್ರೆ ಅದನ್ನ ಉರಿಲೋಕ ಹೋಗು.
ಫುಲ್ಲು ಮೇಯ್ಯಿಟ್ಟು.
ಆಯಾ ಆಯಾ.
ಅಮ್ಮ ಇವಾಗ ಮಧ್ಯಾಹ್ನ ಲಂಚಿಗೆ ಪ್ರಿಪೇರ್ ಮಾಡ್ತಿದ್ದಾರೆ. ಏನು ಸ್ಪೆಷಲ್ ಅಮ್ಮ?
ಒಣಗಿದ ಮೀನು, ಬೇಳೆ ಸಾರು.
ಒಣಗಿದ ಮೀನು ಬೇಳೆ ಸಾರು ಮಾಡ್ತಾ ಇದ್ದಾರೆ. ನಮ್ಮ ಶ್ರೇಯಾಂಶಿಗೆ ನೋಡಿಲ್ಲಿ, ನಾವು ಶ್ರೇಯಾಂಶಿಗೆ ಸುಳ್ಳು ಹೇಳಿ ಸ್ವಲ್ಪ ಬ್ಯಾಂಕಿಗೆ ಹೋಗಿ ಬಂದ್ವಿ, ಅವನಿಗೆ ಗೊತ್ತೇ ಇಲ್ಲ.
Standing way, sleeping way.
ಹಾಂ, Very good.
ಗೈಸ್, ಇವಾಗಷ್ಟೇ ನಮ್ಮ ಅಕ್ಕನಿಗೊಂದು ಪಾರ್ಸಲ್ ಬಂತು. ಏನಂತ ನೋಡಿದ್ರೆ ಅಣ್ಣ ಪ್ರೀತಿಯಿಂದ ಅವಳಿಗೆ ಕುಶನ್ ಸ್ಲಿಪ್ಪರ್ ಕೊಟ್ಟು ಕಳಿಸಿದ್ದಾರೆ. ಚೆನ್ನಾಗಿದೆ, ಆದರೆ ಕ್ವಾಲಿಟಿ ಚೆನ್ನಾಗಿದೆ ಅಲ್ಲಕ್ಕ, ಎಲ್ಲ ಚೆನ್ನಾಗಿದೆ. ಅಮೌಂಟ್ ಬಂದು ಎಷ್ಟಕ್ಕ? ಎಲ್ಲಿದೆ ಅಕ್ಕ?
ಒಳಗಡೆ.
ಒಳಗಡೆನಾ? ಎಷ್ಟಂದರೆ ಅದೇ ಚೆನ್ನಾಗಿದೆ, ಕಂಫರ್ಟೇಬಲ್, ಸಖತ್ತಾಗಿದೆ.
ഇങ്ങനെ പിടിച്ചോളി, ഇങ്ങനെ പിടിച്ചോളി.
ವೇರ್ ಮಾಡ್ಬೇಕಾದ್ರೆ ಒಂಥರ ಚೆನ್ನಾಗಿ ಫೀಲ್ ಆಗುತ್ತೆ.
ഡാഡി കഴിക്കാ അങ്ങനെ പിടിച്ചോളി.
ಇಲ್ಲಿ ನೋಡಿ, ಇಲ್ಲಿ ಅಣ್ಣನಿಗೆ ಸ್ಲಿಪ್ಪರ್ ಫೋಟೋ ಕಳ್ಸೋಣ ಅಂತಂದರೆ ಚೆನ್ನಾಗಿ ಬಂದಿದೆಯಾ ಇಲ್ವಾ ಅಂತಲ್ಲ ನೋಡಬೇಕಲ್ಲ, ಹಾಗಾಗಿ ಆನ್ಲೈನಲ್ಲಿ.
ഇങ്ങനെ ഇവിടെ സ്മൈലൊക്കെ എങ്ങനെ?
ಎಲ್ಲಿ ಅಕ್ಕ ಅಮೌಂಟ್?
ಒಳಗಡೆ ಸ್ಲಿಪ್ಪಲ್ಲಿ ಅಲ್ಲೇ ಅಷ್ಟು ದೊಡ್ಡ
400 ಅಲ್ಲ? ಓಕೆ ಓಕೆ, ಇದಕ್ಕೆ 400.
ನಿಕ್ಕಿ ನಿಕ್ಕಿ അങ്ങനെ ഫോട്ടോ എടുത്ത് ആ കാലല്ലേ, ആ കാലം
ಅವಳು ಇದೇ ಥರ ಸ್ಲಿಪ್ಪರ್ ನೋಡಿದ್ಲು. ಓಕೆ, ಅದಕ್ಕೆ ಅಯ್ಯೋ 399 ಓನ್ಲಿ ಅಂದರೆ 400 ರುಪೀಸ್ ಆಯಿತು.
അവിടെ തിന്നാൻ
ಚೆನ್ನಾಗಿದೆ, ರೀಸನೇಬಲ್ ಪ್ರೈಸ್.
നിക്കി മെല്ലെ മെല്ലെ മെല്ലെ
ಅಮೆಝಾನಿಂದ ತರಿಸಿರೋದು. ಇಲ್ಲಿ ನೋಡಿ ಶ್ರೇಯಾಂಶ್
ഇവിടെ ഇവിടെ സ്മൈൽ
ಅವಡೇನಕ್ಕೆ
ഇങ്ങനെ സൂപ്പറാക്കി. അല്ല, ഇങ്ങനെ പിടിച്ചോളി, ഇങ്ങനെ അങ്ങനെ പിടിച്ചോളി. സ്മൈലൊക്കെ എങ്ങനെ?
ಹೇಗಿದೆ ಸನ್ನಿ ಸ್ಲಿಪ್ಪರ್ ವೇರ್ ಮಾಡೋಕ್ಕೆ? ತುಂಬ ಚೆನ್ನಾಗಿದೆ, ಸಾಫ್ಟಾಗಿ ಸಖತ್ತಾಗಿದೆ.
സൂപ്പർ. അമ്മ കാണിക്കേ.
ಹಾಂ, ಇಲ್ಲಿ ನೋಡಿ ನಮ್ಮ ಶ್ರೇಯಾಂಶ್ ಹಾಕೊಂಡಿದ್ದಾನೆ. ಅವನ ಕಲರ್ ಹಡಗು ಥರ ಕಾಣ್ತಿದೆ. ಚೆನ್ನಾಗಿದೆಯಾ?
നോക്കട്ടെ.
ನೋಡಿ ನೋಡಿ, ಚೆನ್ನಾಗಿದೆ. ಇಲ್ಲಿ ನೋಡು ಸನ್ನಿ, ಕಾಣ್ತಿದ್ಯಾ? Wow, amazing.
എന്ത് പറയുന്നത്?
തങ്ങ.
തേങ്ങയാ?
തിന്നാൻ പരിമാ, തിന്നാൻ പരി.
ഞെക്കി ഞെക്കി വെക്ക് വേണ്ടത്. വേണ്ട വേണ്ട വേണ്ട. നിങ്ങൾ ഞെക്കി വേണ്ട തോന്നുന്നു. നിർത്തിന്. കൊಬ್ಬരി കൊಬ್ಬരി എന്തത്?
എങ്ങനെയുണ്ട്? തിന്നിട്ട് നോക്കി, സൂപ്പർ ഉണ്ടോ?
ಗೈಸ್, ಅಮ್ಮ ಇವಾಗ ಎಂಥದ್ದು ಏನು ಮಾಡಕ್ಕೆ ಹೊರಟಿದ್ದೀರಾ? ಅದು ಏನದು ಹೆಸರು?
ಅದು ಏನೋ ಮಾಡ್ತೀನಿ, ಹೆಸರು ಹೇಳಲ್ಲ, ಆಮೇಲೆ ಮಾಡಿ ಹೇಳ್ತೀನಿ.
ಅದು ಎಂಥದ್ದು? ಓಕೆ, ನಮ್ಮಮ್ಮ ಏನೋ ಒಂದು ಸ್ಪೆಷಲ್ ಮಾಡ್ತಾವ್ರಂತೆ, ಏನಂತ ಆಮೇಲೆ ತೋರಿಸ್ತೀನಿ.
ಅಯ್ಯೋ ಸ್ವಾಮಿ.
ಗೈಸ್, ನಮ್ಮಮ್ಮನ ಕೈಯಲ್ಲಿ ಕ್ಯಾಮ್ರಾ ಕೊಟ್ಟಿದ್ದೀನಿ, ನಂಗೆ ಗೊತ್ತಿಲ್ಲ ಈ ಕ್ಯಾಮ್ರಾದಲ್ಲಿ ನಾನು ಫುಲ್ ಕವರ್ ಆಗಿದ್ದೀನ ಅಂತ. ನಮ್ಮಮ್ಮ ಹೆಂಗೆಂಗೋ ಇಟ್ಕೊಂಡು ವೀಡಿಯೋ ಕ್ಯಾಪ್ಚರ್ ಮಾಡ್ತಿದ್ದಾರೆ. ಇವಾಗ ನಮ್ಮ ಮನೆ ಹತ್ರ ಐಶಾ ಆಂಟಿ ಅಂತ ಇದ್ದಾರೆ.
ಹ್ಞೂ
ಅವರಿದು ರಾಗಿದು ಏನು ಹೇಳ್ತಾರೆ ಅದಕ್ಕೆ, ರಾಗಿಯಲ್ಲಿ ಗಿಣ್ಣ ಮಾಡ್ತಾರಲ್ಲ ಆ ಥರ ರಾಗಿಯಲ್ಲಿ ಮಾಡಿ ನಮ್ಮ ಅಕ್ಕನಿಗೆ ಕೊಟ್ಟು ಕಳಿಸಿದ್ದಾರೆ.
ಹ್ಞೂ
ಚೆನ್ನಾಗಿದೆ. ಆದರೆ ಅವಳಕ್ಕಿಂತ ಫಸ್ಟ್ ನಾನೇ ಟೇಸ್ಟ್ ಮಾಡಿ ಒಂದು ಪೀಸ್ ತಿಂದೆ. ಇನ್ನು ಇಷ್ಟಿದೆ. ಯಾರ್ಯಾರು ಈ ಥರ ಮನೇಲಿ ರಾಗಿ ಗಿಣ್ಣ ಥರ ಮಾಡ್ತೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಾಕು, ಆಫ್ ಮಾಡಿ.
ನೀ ಅಂದಿದ್ದೀವಿ.
ಗೈಸ್, ಅಮ್ಮ ಹಾಡು ಹೇಳ್ತಾ ಇದ್ರು, ಅದು ಕ್ಯಾಪ್ಚರ್ ಆಗಿಲ್ಲ ಬಿಡಿ. ನಾವು ಹಾಡು ಹೇಳ್ಬೇಕಾದ್ರೆ ಆನ್ ಮಾಡೋಷ್ಟು ನೋಡೇ ಬಿಟ್ರು. ಇವಾಗ ಅಮ್ಮ ಇಲ್ಲಿ ನನಗೆ ನಾಳೆಗೆ ತಗೊಂಡೋಗ ಕರ್ಜಿಕಾಯಿ ಮಾಡ್ತಿದ್ದಾರೆ. ಬಟ್ ನಾನು ತಗೊಂಡು ಹೋಗಲ್ಲ ಅಂತ ಇವ್ರು ಕೇಳ್ತಾನೆ ಇಲ್ಲ. ಇಲ್ಲಿ ಫುಲ್ ಮಾಡ್ಕೊಂಡು ಕೂತಿದ್ದು ನೋಡಿ, ಮಾಡೋಕ್ಕೆ
ಕರ್ಜಿಕಾಯಿ ನೋಡಿ ಗಾಯ್ಸ್, ತಿನ್ನಕ್ಕೆ ನೋಡ್ರಿ.
ಫುಲ್ ರೆಡಿ ಮಾಡ್ತಾಯಿದ್ದಾರೆ. ನನ್ನ ಬ್ಯಾಗು ಫುಲ್ ಆಗಿದೆ, ಯಾವ್ದ್ರಲ್ಲಿ ಇಟ್ಕೊಂಡು ಹೋಗ್ಬೇಕಂತ ಗೊತ್ತಿಲ್ಲ. ತಗೊಂಡೋದ್ರೆ ಒಂದು 5 ಪೀಸ್ ಮಾತ್ರ ತಗೊಂಡು ಹೋಗ್ತೀನಿ, ಇಷ್ಟೆಲ್ಲ ತಗೊಂಡೋಗಲ್ಲ.
ನಿಕ್ಕಿನ
പൊട്ടു ശതമാനം അങ്ങനെ വെക്കും.
അങ്ങനെ വേണ്ട.
നിങ്ങൾക്കന്നെ
ಶ್ರೀಯಾಂಶ್ ನೋಡಿದ್ರೆ ಅಮ್ಮನಿಗೆ ಮಾಡೋಕ್ಕೇ ಬಿಡ್ತಾ ಇಲ್ಲ, ಇರಿಟೇಟ್ ಇರಿಟೇಟ್ ಮಾಡ್ತಾ ಇದ್ದಾನೆ.
ಅವಳು ನಿಂಕನ್ನೆ പൊട്ടിക്കാൻ.
ಓಕೆ, ಇವಾಗಷ್ಟೇ ಪ್ರಮೋದ್ ಬಂದರು.
ಅತ್ತ ಇಪ್ಪಳೇ വന്നതാ.
ಅಲ್ಲ ಅಪ್ಪಳೇ ಒಂದು.
ಬೇರೆ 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 ಉಳ್ಳಿ ಬೇರೆ. ಅಚ್ಚವನ್ನ ಆತ ಅಚ್ಚವನ್ನ ಸತ್ತಮ್ಮ
ಅಚ್ಚನ ಕಾಲ ಇಟ್ಟಾಯಿ
ಆಯ್ತಾಯ್ತು ಅವನು.
ಅಪ್ಪ ಅಲ್ಲ ಏಯ್ ಲಕ್ಕಿ ಬಾ ನಕ್ಕು ಚಾಡ್ನ.
ಅಚ್ಚನ ಕಾಲ ಇಟ್ಟಾಯ್ತ.
ಓಕೆ, ಇಷ್ಟು ಕರ್ಜಿಕಾಯಿ ಆಗಿದೆ. ಈಗ ಇಲ್ಲಿ ಮಾಡ್ತಾ ಇದ್ದಾರೆ ಅಮ್ಮ.
ನಾಳೆ ನಾವು ಮಡಿಕೇರಿಗೆ ಹೋಗ್ತೀವಿ ಅಂತ ನಮ್ಮ ಅಜ್ಜಿ ನಮ್ಮನ್ನು ನೋಡ್ಕೊಂಡು ಹೋಗೋಕೆ ಬಂದರು. ಅನ್ಫಾರ್ಚುನೇಟ್ಲಿ ನಾಳೆ ನಾನು ಹೋಗೋದು ಕ್ಯಾನ್ಸಲ್ ಆಗಿದೆ.
ಇವತ್ತಿನ ಡಿನ್ನರ್ ಸ್ಪೆಷಲ್ ಶ್ರೇಯಾಂಶ್ ಮತ್ತು ಅಮ್ಮ ಸೇರ್ಕೊಂಡು ಮಾಡಿದರು mutton biryani, chicken kebab, mutton curry, chapati, rice, dal. ಇದಿಷ್ಟು ಇವತ್ತಿನ ಡಿನ್ನರ್. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಇವತ್ತು ಶನಿವಾರ ಆಗಿದ್ದರಿಂದ ನಾನು ನಾನ್ ವೆಜ್ ತಿನ್ನಲ್ಲ, ಹಾಗಾಗಿ ನನಗೋಸ್ಕರ ಅಪ್ಪ ಗೋಲ್ಗಪ್ಪ
ಕಲ್ಸ್ಬೇಕು ನಾವು ಇಷ್ಟಿತ್ತು.
ತಗೊಳ್ಳಿ ಅಮ್ಮ.
ತಿಂದಿದ್ರು, ನಾನು ಅದನ್ನೇ ತಿನ್ಕೊಂಡೆ.
ರೌಂಡ್ ಅಪ್ಪಲ್ಲಿ ಮಾಡಿ ಬಿಗ್.
ನೆಕ್ಸ್ಟ್ ಡೇ ಮಾರ್ನಿಂಗ್ ಅಮ್ಮ ಪೂರಿ ಸಾಗು ಮಾಡಿದರು. ಬಟ್ ನನಗೆ ಪೂರಿನ ಮಟನ್ ಕರಿ ಜೊತೆ ತಿನ್ನೋಕೆ ತುಂಬಾ ಇಷ್ಟ ಆಯಿತು. ಹಾಗಾಗಿ ಪ್ರಮೋದ್ ಅವ್ರ ಜೊತೆ ಸೇರ್ಕೊಂಡು ನಾನು ಪೂರಿ, ಮಟನ್ ಕರಿ ಹಾಗೆ ಕಬಾಬ್ ತಿನ್ಕೊಂಡೆ. ಪ್ರಮೋದ್ ಅವ್ರು ಬ್ರೇಕ್ಫಾಸ್ಟ್ ಮುಗಿಸ್ತವ್ರೆ ಹೊರಟರು. ಅವ್ರನ್ನ ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಮೇಲೆ ರೋಡ್ ತನಕ ಹೋಗಿದ್ವಿ. ಆವಾಗ ಅಕ್ಕ ಕ್ಯಾಪ್ಚರ್ ಮಾಡೋಣ ಅಂತ ಒಳಗಿಂದ ಮೊಬೈಲ್ ತರೋಷ್ಟ್ರಲ್ಲಿ ಪ್ರಮೋದ್ ಅವರು ಆಲ್ರೆಡಿ ಆಟೋದಲ್ಲಿ ಹೊರಟ್ಬಿಟ್ಟಿದ್ರು. ಅವ್ರನ್ನ ಬಿಟ್ಟು ಬರೋಬೇಕಾದ್ರೆ ಇದು ಕ್ಯಾಪ್ಚರ್ ಮಾಡಿದರು. ಮತ್ತು ನಮ್ಮ ಅಣ್ಣ ಬಂದಿದ್ದ, ಅವ್ನು ಧರ್ಮಸ್ಥಳಕ್ಕೆ ಹೋಗಿದ್ದು, ಹಾಗಾಗಿ ಗೋಲ್ಗಪ್ಪ ಗೋಬಿ ಮಂಚೂರಿ ತಿಂದ, ಅದು ತಿನ್ಕೊಂಡು ಎಂಜಾಯ್ ಮಾಡಿ.
ಹ್ಮ್.